ಹಲೋ ಹಾಯ್ ನಮಸ್ತೆ, welcome to my channel. ಇವತ್ತು ನಿನ್ನೆ ಒಂದು ವಿಡಿಯೋ ಒಳಗೆ ಚೂಡಿದಾರ್ pant ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂತ ಹೇಳಿ ತೋರಿಸ್ಕೊಟ್ಟಿನಿ ನೋಡಿರಿ. ಇವಾಗ ಸ್ಟಿಚಿಂಗ್ ಮಾಡೋದನ್ನು ತೋರಿಸಿಕೊಡ್ಲತ್ತೇನೆ ನೋಡಿರಿ ನಿಮ್ಗೆ. ಮೊದಲಿಗೆ ಇವಾಗ ಬೆಲ್ಟ್ನ ರೆಡಿ ಮಾಡ್ಕೊಳ್ತೇನೆ ನೋಡಿರಿ. ನಾನು 2 ಮೀಟ್ರ್ ಫ್ಯಾಬ್ರಿಕ್ ಒಳಗೆ ಎರಡು bottom ನ ಸ್ಟಿಚ್ ಮಾಡಿ ನೋಡಿರಿ. ಹೀಗಾಗಿ ಸ್ವಲ್ಪ ಬೆಲ್ಟ್ನ ಅಟ್ಯಾಚ್ ಮಾಡ್ಕೊಳಕತ್ತೇನೆ. ಈ ರೀತಿಯಾಗಿ ಒಂದು ಹಾಫ್ ಇಂಚಸ್ ಆಗುವಷ್ಟು ಬಟ್ಟೆನ ಬಿಟ್ಟು ಎರಡು ಸ್ಟಿಚ್ನ ಹಾಕ್ಲಾಕತ್ತೇನೆ ನೋಡಿರಿ. ಎರಡು ಸೈಡ್ ಕೂಡ ಇದೇ ರೀತಿಯಾಗಿ ಜಾಯಿಂಟ್ ಮಾಡ್ಕೊಳ್ತೇನೆ ನೋಡಿರಿ. ಎರಡು ಸೈಡ್ ಕೂಡ ಜಾಯಿಂಟ್ ಆಗೋದು ಕಂಪ್ಲೀಟ್ ಆಯ್ತು ನೋಡಿರಿ. ನೆಕ್ಸ್ಟ್ ಇದಾದ ನಂತರ ನಾನು ಸೆಂಟರ್ಗೆ ಫೋಲ್ಡಿಂಗ್ ಮಾಡಿ ನಾಚ್ ಹಾಕೊಳ್ತೇನೆ ನೋಡಿರಿ. ಬಟ್ಟೆ ಕಡಿಮೆ ಇತ್ತು, ಹೀಗಾಗಿ ನಾನು ಜಾಯಿಂಟ್ ಮಾಡಿಕೊಂಡೆ ನೋಡಿರಿ. ಇವಾಗ ಸೆಂಟರ್ಗೆ ಈ ರೀತಿಯಾಗಿ ನಾನು ಫೋಲ್ಡಿಂಗ್ ಮಾಡಿ ನಾಚ್ ಹಾಕೋದಾದ ನಂತರ ನಾವು ಮೇಲ್ಗಡೆ ಒಂದು ಫೋಲ್ಡಿಂಗ್ ಮಾಡ್ತೀವಿ ನೋಡಿರಿ. ಅಂದರೆ ಕಸಿ ಹಾಕ್ಲಿಕ್ಕೆ ಬೇಕು ಅಂಥೇಳಿ ಮೊದಲಿಗೆ ಒಂದು 3 ಇಂಚ್ ಆಗುವಷ್ಟು ಬಟ್ಟೆಯನ್ನು ಕಟ್ ಮಾಡ್ತೇನೆ ನೋಡಿರಿ. ಇವಾಗ ಬೆಲ್ಟ್ನ ರೆಡಿ ಮಾಡ್ಲಾತೇನೆ ನೋಡಿರಿ ಮೇಲ್ಗಡೆ. ಇದಾದ ನಂತರ ಫೋಲ್ಡಿಂಗ್ ಮಾಡಿ ಹೊಲಿಗೆ ಎಳೆ ಬಿಚ್ಕೊಳುತ್ತೆ ಅನ್ನೋ ಕಾರಣದಿಂದಾಗಿ ಈ ರೀತಿಯಾಗಿ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡ್ತಾನೆ ನೋಡಿರಿ. 3 ಇಂಚ್ ಆಗುವಷ್ಟು ಎರಡು ಸೈಡ್ ಕೂಡ ಈ ರೀತಿಯಾಗಿ ಸ್ಟಿಚ್ ಮಾಡ್ತಾನೆ ನೋಡಿರಿ. ನಂತರ ನಾವು 1 ಇಂಚು ಅಥವಾ 1.5 ಇಂಚ್ ಆಗುವಷ್ಟು ಫೋಲ್ಡಿಂಗ್ ಮಾಡಬೇಕಾಗೈತೆ ನೋಡಿರಿ. ಇಲ್ಲಿ ಎಳೆ ಬಿಚ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕಾಗಿ ಈ ರೀತಿಯಾಗಿ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡ್ಲಾಕತ್ತೇನೆ ನೋಡಿರಿ. ನಾವು ಮೊದಲಿಗೆ ಬೆಲ್ಟ್ ರೆಡಿ ಮಾಡ್ಕೋಬೇಕಾಗ್ತೈತೆ ನೋಡಿರಿ. ಇದಾದ ನಂತರ ನಾವು ಈ ರೀತಿಯಾಗಿ ಸರಿಯಾಗಿ ಜಾಯಿಂಟ್ ಮಾಡ್ಕೊಂಡು ಒಂದು 1/4 ಇಂಚ್ ಆಗುವಷ್ಟು ಈ ರೀತಿಯಾಗಿ ಕೆಳಗಡೆ ಕೂಡ ಸ್ಟಿಚ್ ಹಾಕ್ತಾನೆ ನೋಡಿರಿ. ಅದೇ ರೀತಿ ಬ್ಯಾಕ್ ಸೈಡ್ ಕೂಡ 1/4 ಇಂಚ್ ಹಾಕುವಷ್ಟು ಈ ರೀತಿಯಾಗಿ ಸ್ಟಿಚ್ ಹಾಕ್ತಾನೆ ನೋಡಿರಿ. ಬಟ್ಟೆ ಕಡಿಮೆ ಇರೋದ್ರಿಂದ ಸ್ವಲ್ಪ ಜಾಯಿಂಟ್ ಮಾಡಬೇಕಾಯ್ತು ನೋಡಿರಿ. ಅದಕ್ಕೋಸ್ಕರ ಈ ರೀತಿಯಾಗಿ ನಿಮ್ಗೆ ಹೇಳ್ಕೊಡ್ಲತ್ತೇನೆ. ಹಾಗೆ ನಾವು ಮೇಲ್ಗಡೆ ಫೋಲ್ಡಿಂಗ್ಗೋಸ್ಕರ ಅಂಥೇಳಿ ಒಂದು 1/4 ಇಂಚ್ ಆಗುವಷ್ಟು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಲತ್ತೇನೆ ನೋಡಿರಿ. ಮೇಲ್ಗಡೆ ಹಂಚಿತ್ತು ಅಂತಂದ್ರೆ ಪರವಾಗಿಲ್ಲ ನೋಡಿರಿ. ಹಂಚಿರಲಿಲ್ಲ ಅಂತಂದರೆ ಎಳೆ ಬಿಟ್ಕೊಳ್ಳೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ಒಂದು 1/4 ಇಂಚ್ ಆಗುವಷ್ಟು ನಾವು ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡಿ ನಂತರ ನಾವು ಫೋಲ್ಡಿಂಗ್ ಮಾಡಬೇಕಾಗ್ತದೆ ನೋಡಿರಿ. ಇವಾಗ 1 ಇಂಚ್ ಆಗುವಷ್ಟು ಫೋಲ್ಡಿಂಗ ಮಾಡ್ಲತ್ತೇನೆ ನೋಡ್ರಿ ನಾ.
ಫುಲ್ ಅದೇ ರೀತಿಯಾಗಿ 1 ಇಂಚ್ ಆಗುವಷ್ಟು ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡ್ತಾ ಹೋಗ್ತೀವಿ ನೋಡಿರಿ. ಈ ರೀತಿಯಾಗಿ ಅಳತೆ ತೊಗೊಂಡು ನಾವು ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡಬೇಕಾಕೈತಿ ನೋಡಿರಿ. ಇವಾಗ ಮೇಲ್ಗಡೆ ಬೆಲ್ಟ ರೆಡಿ ಆಯ್ತು ನೋಡಿರಿ. ಇವಾಗ ಎಷ್ಟು ನೀಟಾಗಿ ಬಂದೈತೆ ಅಂಥೇಳಿ ನೋಡ್ಬೋದು ನೋಡಿರಿ. ಇವಾಗ ನೆಕ್ಸ್ಟ್ ನಾವು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಪ್ಯಾಂಟಿಗೆ ನೀರಿಗೆ ಯಾವ ರೀತಿಯಾಗಿ ಇಡಬೇಕು ಅಂತೇಳಿ ತೋರ್ಸೀನಿ ನೋಡಿರಿ. ನೀವು ಕಟಿಂಗ್ ವಿಡಿಯೋನ ಕಂಪ್ಲೀಟಾಗಿ ಹಿಂದೆ ವಿಡಿಯೋ ಒಳಗೆ ಹಾಕೀನಿ ನೋಡಿರಿ. ಕಟಿಂಗ್ ವಿಡಿಯೋ ನೋಡಿದೆವು ಅಂತಂದ್ರೆ ನಿಮಗೆ ಸ್ಟಿಚಿಂಗ್ ವಿಡಿಯೋ ಖಂಡಿತ ಅರ್ಥ ಆಗ್ತೈತೆ ನೋಡಿರಿ. ಮೊದಲಿಗೆ ನಾವು ಕ್ರಾಚ್ ಲೆಂತ್ ಏನು ಕಟ್ ಮಾಡಿದ್ವಲ್ಲ ಅದನ್ನ ಎರಡು ಸೈಡ್ ಕೂಡ ಜಾಯಿಂಟ್ ಮಾಡ್ಕೊಳ್ತೇನೆ ನೋಡಿರಿ. ಮೊದಲಿಗೆ ನಾನು ನಮಗೆ ನೀರಿಗೆ ಇಡ್ಲಾಕ ಕನ್ಫ್ಯೂಸ್ ಬರ್ತಿತ್ತು ಅಂತಂದರೆ ನಾವು ಮೇಲ್ಗಡೆ ಏನು ಬೆಲ್ಟ್ ರೆಡಿ ಮಾಡಿದ್ದೀವಲ್ವ ಅದನ್ನ ಈ ರೀತಿಯಾಗಿ 4 ಪದರ ಫೋಲ್ಡಿಂಗ್ ಮಾಡ್ಬೇಕು ನೋಡಿರಿ. ಫೋಲ್ಡಿಂಗ್ ಆದ ನಂತರ ಸ್ಟಿಚಿಂಗ್ ಮಾರ್ಜಿನ್ ಕ್ರಾಚ್ ಲೆಂತ್ ಏನದಲ್ಲ ಸ್ಟಿಚಿಂಗ್ ಮಾರ್ಜಿಂಗ ಒಂದು ಸ್ವಲ್ಪ ಅರ್ಧ ಇಂಚ್ ಆಗುವಷ್ಟು ಬಿಟ್ಟು ಈ ರೀತಿಯಾಗಿ ಇಟ್ಕೋಬೇಕು ನೋಡಿರಿ. ಎಕ್ಸ್ಟ್ರಾ ಏನು ನಾವು ನೀರಿಗೆಗೋಸ್ಕರ ಬಟ್ಟೆ ಇಟ್ಕೊಂಡಿರ್ತೀವಲ್ವ ಈ ರೀತಿಯಾಗಿ ಫೋಲ್ಡಿಂಗ್ ಮಾಡಬೇಕು. ಫೋಲ್ಡಿಂಗ್ ಆದ ನಂತರ ನಾವು ಮತ್ತೆ ಅಲ್ಲಿಂದನೇ ಹಿಡಿದು ಈ ರೀತಿಯಾಗಿ ಫೋಲ್ಡಿಂಗ್ ಮಾಡಿ ಒಂದು ಮಾರ್ಕ್ ಹಾಕೋಬೇಕು ನೋಡಿರಿ. ಹಾಗೆ ಫೋಲ್ಡಿಂಗ್ ಮಾಡಿ ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಂಡ್ವಿ ಅಂತಂದ್ರೆ ನಮಗೆ ಪ್ಲೇಟ್ಸ್ ಇರ್ಲಾಕ ಭಾಳ ಅಂದ್ರೆ ಭಾಳ ಈಜಿ ಆಕಿರ್ತೈತೆ ನೋಡಿರಿ. ಅರ್ಥ ಆಗಲಿಲ್ಲ ಅಂತಂದ್ರೆ ತಿರ್ಗಾ ಮತ್ತು ಬಿಗ್ನರ್ಸ್ ಇದ್ರೆ ಅರ್ಥ ಆಗಂಗಿಲ್ಲಲ್ಲ, ಹೀಗಾಗಿ ಮತ್ತೊಂದು ಸಾರಿ ನೋಡಿದ್ರೆ ನಿಮ್ಗೆ ಅರ್ಥ ಆಕಿರ್ತೈತಿ. ಈ ಒಂದು ಪ್ಲೇಸ್ ಒಳಗೆ ನಾಚ್ ಹಾಕ್ತಾರೆ ನೋಡಿರಿ. ನಮ್ಗೆ ನೀರಿಗೆ ಇಡಬೇಕಾದಂಥ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ನಾಚ್ ಹಾಕಿ ಇವಾಗ ಕ್ರಾಚ್ ಲೆಂತ್ ತೊಗೊಂಡು ನಾವು ಏನು ಕಟಿಂಗ್ ಮಾಡಿದ್ವಲ್ಲ ಅವನ್ನ ಇವು ಎರಡು ಸೈಡ್ ಕೂಡ ಅಟ್ಯಾಚ್ ಮಾಡ್ತಾನೆ ನೋಡಿರಿ. ಒಂದು ಅರ್ಧ ಇಂಚ್ ಆಗುವಷ್ಟು ಸ್ಟಿಚ್ ಮಾಡ್ತಾನೆ ನೋಡಿರಿ. ಡಬಲ್ ಹೊಲಿಗೆನ ಹಾಕ್ತಾನೆ ನೋಡಿರಿ, ಯಾಕಂತಂದ್ರೆ ಆ ಹೊಲಿಗೆ ಬಿಟ್ಕೊಳ್ಳೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ಬಾಳಿಕೆ ಜಾಸ್ತಿ ದಿನ ಬರಲಿ ಅನ್ನೋದಕ್ಕೋಸ್ಕರ ಎರಡು ಸ್ಟಿಚ್ನ ಹಾಕೊಳ್ತಾನೆ ನೋಡಿರಿ. ಎರಡು ಸೈಡ್ ಕೂಡ ಇದೇ ರೀತಿಯಾಗಿ ಸ್ಟಿಚ್ ಮಾಡೋದು ಕಂಪ್ಲೀಟ್ ಆಯ್ತು ನೋಡಿರಿ. ನೆಕ್ಸ್ಟ್ ಇವಾಗ ಬೆಲ್ಟು ಮತ್ತು ಕೆಳಗಡೆ ಏನು ಪ್ಲೇಟ್ಸ್ ಇಡ್ಲಾಕ ನಾವು ಬಟನ್ ಕಟ್ ಮಾಡಿದ್ವಲ್ಲ ಎರಡೂ ಇವಾಗ ಅಟ್ಯಾಚ್ ಮಾಡ್ತಾರೆ ನೋಡಿರಿ. ಸೊ ರೈಟ್ ಸೈಡ್ ಇರೋದನ್ನು ಒಳಗಡೆ ಹಾಕಿ ನಾವು ಮೇಲ್ಗಡೆ ಅಪೋಸಿಟ್ ಸೈಡನ್ನು ಈ ರೀತಿಯಾಗಿ ಸ್ಟಿಚ್ ಮಾಡಬೇಕಾಕೈತೆ ನೋಡಿರಿ.
ಮೊದಲಿಗೆ ನಾವು ಇವಾಗ ಎಲ್ಲಿಂದ ನೀರಿಗೆ ಇಡಬೇಕು ಅನ್ನೋದಂಥೇಳಿ ನಾವು ಇವಾಗ ನಾಚ್ ಹಾಕೊಂಡು ಮಾರ್ಕ್ ಹಾಕಿದ್ವಿ ನೋಡಿರಿ. ಅಲ್ಲಿವರೆಗೂ ನಾವು ಹೊಲಿಗೆನ ಹಾಕ್ಕೊಂಡು ನಂತರ ನಾವು ಪ್ಲೇಟ್ಸ್ನ ಸ್ಟಾರ್ಟ್ ಮಾಡಬೇಕಾಕೈತೆ ನೋಡಿರಿ. ಇವಾಗ ಮಾರ್ಕ್ ಹಾಕಿ ತೋರಿಸ್ತೀನಿ ನೋಡಿರಿ ನಿಮ್ಗೆ. ಅಲ್ಲಿವರೆಗೂ ನಾವು ಸ್ಟಿಚ್ನ ಹಾಕಿ ಇವಾಗ ಪ್ಲೇಟ್ಸ್ನ ಇಡ್ಲಾಕ ಸ್ಟಾರ್ಟ್ ಮಾಡ್ತಾರೆ ನೋಡಿರಿ. 1 ಇಂಚ್ ಆಗುವಷ್ಟು ಈ ರೀತಿಯಾಗಿ 1 ಇಂಚ್ ಆಗುವಷ್ಟು ಪ್ಲೇಟ್ಸ್ನ ಈ ರೀತಿಯಾಗಿ ಇಟ್ಕೋತಾ ಹೋಗ್ಬೇಕು ನೋಡಿರಿ. ಇವಾಗ ನಮ್ಮ ಸೈಡು ನಾನು ಇವಾಗ ಪ್ಲೇಟ್ಸ್ನ ಇಡ್ತಾ ಇದ್ದೀನಿ. ಇನ್ನೊಂದು ಸೈಡ್ ನಾವು ಸ್ಟಿಚ್ ಮಾಡಬೇಕಾದ್ರೆ ನಮ್ದು ಅಪೋಸಿಟ್ ಸೈಡ್ ನಾವು ನೀರಿಗೆನೇ ಇಡಬೇಕಾಕೈತೆ ನೋಡಿರಿ. ಈ ರೀತಿ ಮಾಡೋದ್ರಿಂದ ನಾವು ನೀರಿಗೆ ಇಡಬೇಕಾದ್ರೆ ಆ ಕಡೆ ಈ ಕಡೆ ಅಂತಂದ್ರೆ ನಮಗೆ ಕರೆಕ್ಟಾಗಿ ನೀರಿಗೆ ಬರ್ತಾವೆ ನೋಡಿರಿ. ಈ ರೀತಿಯಾಗಿ 1 ಇಂಚ್ ಆಗುವಷ್ಟು ನಾವು ಮುಂದ್ಗಡೆ ನೀರಿಗೆ ಹೋಗಿ ಟಚ್ ಆಗ್ಬೇಕು ನೋಡಿರಿ. ಈ ರೀತಿಯಾಗಿ ಇಡ್ತಾ ಹೋಗ್ಬೇಕು ನೋಡಿರಿ. bottom ಸ್ಟಿಚ್ ಮಾಡೋದು ತುಂಬಾ ತುಂಬ ಈಜಿ ನೋಡಿರಿ. ಎರಡು ಸೈಡ್ ಕೂಡ ಇದೇ ರೀತಿಯಾಗಿ ಸ್ಟಿಚ್ ಮಾಡಬೇಕು. ನಾವು ಸೆಂಟರ್ ಪಾಯಿಂಟ್ ಏನಿದೆ ಇಲ್ಲ ಅಲ್ಲಿಂದ ಹಿಡಿದು ನಾವು ಎಕ್ಸ್ಟ್ರಾ ಬಟ್ಟೆ ಉಳಿದಿತ್ತು ಅಂತಂದರೆ ಇನ್ನೊಂದು ನೀರಿಗೆ ಇಟ್ಕೋಬೇಕು ನೋಡಿರಿ. ಇಲ್ಲ ನಮ್ಗೆ ಕಡಿಮೆ ಬಿದ್ದಿತ್ತು ಅಂತಂದರೆ ಒಂದು ನೀರಿಗೆ ಬಿಚ್ಕೋಬೇಕು ನೋಡಿರಿ. ಇವಾಗ ಕರೆಕ್ಟಾಗಿ ನಾವು ಸೆಂಟ್ರ್ ಪಾಯಿಂಟ್ನ ನಾವು ಜಾಯಿಂಟ ಮಾಡ್ಬೇಕು ನೋಡಿರಿ. ಕ್ರಾಚ್ ಲೆಂತ್ ಏನು ಕಟ್ ಮಾಡಿ ನಾವು ಸ್ಟಿಚ್ ಮಾಡಿದ್ವಲ್ಲ ಅದು ಮತ್ತು ನಾವು ಮೇಲ್ಗಡೆ ಬೆಲ್ಟದು ಏನು ನಾವು ಸೆಂಟ್ರ್ ಪಾಯಿಂಟ್ ಇರುತ್ತಲ್ಲ ಕರೆಕ್ಟಾಗಿ ಅಲ್ಲಿಗೆ ಇಟ್ಕೊಂಡು ಈ ರೀತಿಯಾಗಿ ಸ್ಟಿಚ್ ಮಾಡ್ಬೇಕು ನೋಡಿರಿ. ಈ ಸೈಡ್ ಕೂಡ ನಾವು ನಾಚ್ ಹಾಕೊಂಡಿದ್ವಿ, ಅಲ್ಲಿವರೆಗೂ ಸ್ಟಿಚ್ ಹಾಕಿ ನಂತರ ನಾವು ಪ್ಲೇಟ್ಸ್ನ ಇಡ್ಲಾಕ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ಇವಾಗ ನಾನು ನಮ್ಮ ಅಪೋಸಿಟ್ ಸೈಡ್ನ ನಾನು ಇವಾಗ ನೀರಿಗೆನ ಇಡ್ಲಾತೇನೆ ನೋಡಿರಿ. ಇದು ಕೂಡ ಒಂದೊಂದು ಇಂಚಾಗಿ ಈ ರೀತಿಯಾಗಿ ಸ್ಟಿಚ್ ಮಾಡ್ತಾ ಹೋಗ್ತೇನೆ ನೋಡಿರಿ. ಸೆಂಟ್ರ್ ಪಾಯಿಂಟು ಕರೆಕ್ಟಾಗಿ ಜಾಯಿಂಟ್ ಆಗೋ ರೀತಿಯಾಗಿ ನಾವು ಸ್ಟಿಚ್ ಮಾಡ್ಬೇಕು ನೋಡಿರಿ. ಬಟ್ಟೆ ಕಡಿಮೆ ಇತ್ತು ಅಂತಂದರೆ ನೀರಿಗೆ ಬಿಚ್ಕೋಬೇಕು, ಎಕ್ಸ್ಟ್ರಾ ಬಂತು ಅಂತಂದರೆ ಒಂದು ಸ್ವಲ್ಪ ನೀರಿಗೆನ ಇಟ್ಕೊಂಡ್ರೆ ಕರೆಕ್ಟಾಗಿ ಇರ್ತದೆ ನೋಡಿರಿ. ಇವಾಗ ನೀರಿಗೆ ಇಡೋದು ಕಂಪ್ಲೀಟ್ ಆಯಿತು. ಮತ್ತು ನಾನು ಇನ್ನೊಂದು ಸ್ಟಿಚ್ನ ಹಾಕ್ತೀನಿ ನೋಡಿರಿ. ಸೊ ಪ್ಲೀಸ್ ಯಾರೆಲ್ಲ ನೋಡತ್ತಲ್ಲ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ಫೋಲ್ಡ್ ಮಾಡಿ ಈ ರೀತಿಯಾಗಿ ಇನ್ನೊಂದು ಸ್ಟಿಚ್ನ ಹಾಕ್ತಾಯಿದ್ದೀನಿ ನೋಡಿರಿ.
pant ತುಂಬ ನೀಟಾಗಿ ಬರೋ ಒಂದು ದೃಷ್ಟಿಯಿಂದ ಈ ರೀತಿಯಾಗಿ ಸ್ಟಿಚ್ ಹಾಕ್ಲಾತೇನೆ ನೋಡಿರಿ. ರೌಂಡ್ ಎಲ್ಲ ಕೂಡ ಈ ರೀತಿಯಾಗಿ ಸ್ಟಿಚ್ ಹಾಕಿ ಕಂಪ್ಲೀಟ್ ಆಯ್ತು ನೋಡಿರಿ. ಇವಾಗ ಕೆಳಗಡೆ ರೌಂಡಿಂಗ್ ಪಾದದ ಹತ್ರ ಏನಿರುತ್ತಲ್ಲ ರೌಂಡಿಂಗ್ನ ಇವಾಗ ಸ್ಟಿಚ್ ಮಾಡ್ಲಾತೇನೆ ನೋಡಿರಿ. 1.5 ಇಂಚ್ ಆಗೋಷ್ಟು ನಾವು ಎಕ್ಸ್ಟ್ರಾ ತೊಗೊಂಡಿದ್ವಿ. ಇಲ್ಲಿ ಕ್ಯಾನ್ವಾಸ್ನ ಕೂಡ 1 ಇಂಚ್ ಆಗುವಷ್ಟು ಯೂಸ್ ಮಾಡ್ಬೋದು. ನಾನು ಡೈಲಿ ವೇರಿಂಗೋಸ್ಕರ ಸ್ಟಿಚ್ ಮಾಡ್ಲಾತೇನಲ್ಲ, ಹೀಗಾಗಿ ಕ್ಯಾನ್ವಾಸ್ನ ಯೂಸ್ ಮಾಡಿಲ್ಲ. ಕ್ಯಾನ್ವಾಸ್ ಯೂಸ್ ಮಾಡಬೇಕು ಅನ್ನೋರು 1 ಇಂಚ್ ಆಗುವಷ್ಟು ನಾವು ಕ್ಯಾನ್ವಾಸ್ನ ಐರನ್ ಮಾಡಿ ಒಂದು 1/4 ಇಂಚ್ ಆಗುವಷ್ಟು ಫೋಲ್ಡಿಂಗೋಸ್ಕರ ಕಾದು ಈ ರೀತಿಯಾಗಿ ಸ್ಟಿಚ ಮಾಡ್ಬೋದು ನೋಡಿರಿ. ಇವಾಗ ಅದೇ ರೀತಿಯಾಗಿ ನಾನು ಸ್ಟಿಚ ಹಾಕ್ಲತ್ತೇನೆ ನೋಡಿರಿ. ಇಲ್ಲಿ ತಿರ್ಗಾ ಒಂದು 3 ಅಥವಾ 4 ಸ್ಟಿಚ್ನ ಹಾಕೊಂಡ್ರೆ ಕಂಪ್ಲೀಟ್ ಆಯ್ತು ನೋಡಿರಿ. ಇವಾಗ ಎರಡು ಸೈಡ್ ಸ್ಟಿಚಿಂಗ್ ಮಾಡೋದು ಕಂಪ್ಲೀಟ್ ಆಯ್ತು ನೋಡಿರಿ. ಫೈನಲ್ ಆಗಿ ಇವಾಗ ಆ ರೌಂಡಿಂಗ್ ಎಷ್ಟಿದೆ ಅಂತ ಹೇಳಿ ಚೆಕ್ ಮಾಡಿ ನಾವು 6 ಇಂಚ್ ಇತ್ತಲ್ಲ, 6 ಇಂಚ್ಗೆ ಮಾರ್ಕ್ ಮಾಡಿ ಈ ರೀತಿಯಾಗಿ ಸ್ಟಿಚ ಹಾಕ್ತಾ ಇದೆ ನೋಡಿರಿ. ಪೂರ್ತಿ ಇದೇ ರೀತಿಯಾಗಿ ಸ್ಟಿಚ್ ಹಾಕ್ತಾ ಹೋಗ್ತೀನಿ ನೋಡಿರಿ. ಡಬಲ್ ಇಲ್ಲಿ ಕೂಡ ನಾನು ಡಬಲ್ ಸ್ಟಿಚ್ ಹಾಕ್ತೇನೆ ನೋಡಿರಿ. ಆ ಇಡೀ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂಥೇಳಿ ಅಂದ್ಕೊಂಡೆ ನೋಡಿರಿ. ಇಷ್ಟ ಆಯಿತು ಅಂತಂದ್ರೆ ಮತ್ತಷ್ಟು ಜನಕ್ಕೆ ಫ್ಯಾಮಿಲಿ ಮೆಂಬರ್ಸ್ಗೆ, ಫ್ರೆಂಡ್ಸ್ಗೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿರಿ. ಫೈನಲಾಗಿ ಇವಾಗ ಕಂಪ್ಲೀಟ ಆಯ್ತು ನೋಡಿರಿ. ಎಷ್ಟು ನೀಟಾಗಿ ಬಂದತಿ ಅಂತ ಹೇಳಿ ನೋಡ್ಬೋದು ನೋಡಿರಿ. ಫೈನಲ್ ಲುಕ್ನ ಇವಾಗ ನಿಮ್ಗೆ ತೋರಿಸಲಾಗುತ್ತೆ ನೋಡಿರಿ. ಫೈನಲ್ ಆಗಿ ಈ ರೀತಿಯಾಗಿ ಬಂತು ನೋಡಿರಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲಾತೇನೆ ನೋಡಿರಿ. ಎಲ್ಲರೂ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಲಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾ ಯಾರೆಲ್ಲ ನೋಡ್ಲತ್ತಿರಲ್ಲ ಎಲ್ಲರಿಗೂ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದೊಳಗೆ ಮತ್ತೆ ಒಂದು ಒಳ್ಳೆಯ ವಿಡಿಯೋ ಜೊತೆಗೆ ಸೇರ್ತೀನಿ.